ಪ್ರಾಣಿಗಳನ್ನೆಲ್ಲ ಕೊಲ್ಲೋದು ತಿನ್ನೋದು ಕೊಲ್ಲೋದು ತಿನ್ನೋದು ಮಾಡ್ತಾ ಇತ್ತಂತೆ. ಹಾಗೆ ಪ್ರಾಣಿಗಳಿಗೆಲ್ಲ ಬೇಜಾರಾಗ್ಬಿಟ್ಟು ಒಂದತ್ರ ಕುತ್ಕೊಂಡು ಸ್ವಲ್ಪ ಯೋಚನೆ ಮಾಡಿಕೊಂಡು ಸಿಂಹ ಹತ್ರ ಹೋದ್ವಂತೆ. ಹೋಗ್ಬಿಟ್ಟು ನಮಸ್ಕಾರ ಮಹಾರಾಜರೇ ಅನ್ನುವಂತೆ. ಅವಾಗ ಸಿಂಹ, ಹಾ ಏನು ಎಲ್ಲರೂ ಬಂದಿದ್ದೀರಾ ಅಂತ ಕೇಳ್ತಂತೆ. ಮಹಾರಾಜರೇ, ನೀವು ದಿನಕ್ಕೆ ಇಷ್ಟಿಷ್ಟು ಪ್ರಾಣಿಗಳನ್ನ ಕೊಂದು ತಿಂತಾ ಇದ್ರೆ ಮುಂದೆ ನಿಮಗೆ ಆಹಾರ ಸಿಗಲ್ಲ, ನೀವೇ ಹಸಿವಿಂದ ಇರ್ಬೇಕಾಗತ್ತೆ ಅಂತ ಪ್ರಾಣಿಗಳು ಹೇಳ್ತಾವೆ. ಹಾ, ಹಾಗಾದ್ರೆ ನಾನು ಏನ್ ಮಾಡ್ಬೇಕು ಅಂತ ಸಿಂಹ ಕೇಳುತ್ತೆ. ಮಹಾರಾಜರೇ, ನೀವು ಕಾಡಿನಲ್ಲಿ ಬೇಟೆ ಆಡಬೇಡಿ, ನಾವೇ ದಿನಕ್ಕೊಂದೊಂದು ಪ್ರಾಣಿ ನಿಮ್ಮ ಹತ್ರ ಬರ್ತೀವಿ ಅಂತ ಪ್ರಾಣಿಗಳು ಸಿಂಹ ಹತ್ರ ಹೇಳ್ತವೆ. ಸರಿ ಅನ್ನತ್ತೆ ಸಿಂಹ. ಆದ್ರೆ ನನ್ನ ಷರತ್ತು ಅನ್ನೋ ಸಿಂಹ. ಏನು ಮಹಾರಾಜರೇ ಅಂತಾವೆ ಪ್ರಾಣಿಗಳು. ನಂಗೆ ಒಂದ್ ದಿವಸ ಊಟ ಮಿಸ್ ಆದ್ರೂ ಕೂಡ ನಾನು ನಿಮ್ಮನ್ನೆಲ್ಲರನ್ನು ಕೊಂದು ತಿಂದ್ಬಿಡ್ತೀನಿ ಅಂತ ಸಿಂಹ ಹೇಳುತ್ತೆ. ಸರಿ ಅಂತ ಎಲ್ಲ ಪ್ರಾಣಿಗಳು ಕಾಡ್ಗೆ ಹೋಗ್ತಾವೆ. ಅವು ಹೇಳಿದ ಮಾತು ಪ್ರಕಾರ ದಿನಕ್ಕೊಂದೊಂದು ಪ್ರಾಣಿ ಬರ್ತಾ ಇರುತ್ತೆ, ಸಿಂಹ ಕೊಂದು ತಿಂತಾ ಇರುತ್ತೆ. ಹಾಗೆ ಒಂದ್ ಸ್ವಲ್ಪ ಪ್ರಾಣಿಗಳಾದ್ಮೇಲೆ ಮೊಲದ ಸರದಿ ಬಂತಂತೆ. ಮೊಲ ಪಾಪ ಸಾಯಕ್ಕೆ ಇಷ್ಟ ಇರುತ್ತೆ, ಏನೇನ್ ಮಾಡೋದು ಅಂತ ಹೋಗ್ತಾ ಇತ್ತಂತೆ. ಹೋಗುವಾಗ ಅದಕ್ಕೊಂದು ಬಾವಿ ಕಾಣಿಸ್ತಂತೆ. ಆ ಬಾವಿ ಮೇಲೆ ಸ್ವಲ್ಪ ಕೂತ್ಕೊಂತಂತೆ. ಬಾವಿ ಒಳಗಡೆ ಬಗ್ಗಿ ನೋಡಿದಾಗ ನೀರಲ್ಲಿ ಮೊಲದ ಪ್ರತಿಬಿಂಬ ಕಾಣಿಸುತ್ತಂತೆ. ಆವಾಗ ಅದಕ್ಕೊಂದು ಉಪಾಯ ಹೊಡಿತಂತೆ. ಈ ಸಿಂಹನ್ ಹೇಗಾದ್ರೂ ಹೋಗ್ಲಿ ಈ ಬಾವಿಯ ಮುಳುಗಿ ಸಾಯಿಸ್ಬೇಕು ಅನ್ಕೊಂತಂತೆ. ಅವಾಗ ಆ ಮೊಲ ಬೆಳಗ್ಗೆ ಹೋಗ್ಬೇಕಾದ್ರೆ ಸಾಯಂಕಾಲ ಹೋಯ್ತಂತೆ. ಸಿಂಹಕ್ಕೆ ಮೊದಲೇ ಹಸುವಾಗಿತ್ತ, ತುಂಬಾ ಕೋಪ ಬಂದ್ಬಿಟ್ಟಿತ್ತ. ಮೊಲನ ನೋಡಿದ ತಕ್ಷಣ, ಈ ನೀನ್ ಇಷ್ಟು ತಡವಾಗಿ ಬಂದ್ರೆ ಅದರಲ್ಲೂ ಇಷ್ಟು ಚಿಕ್ಕ ಪ್ರಾಣಿ ನನ್ನ ಹೊಟ್ಟೆ ಹೇಗೆ ತುಂಬತ್ತೆ ಅಂತ ಸಿಂಹ ಕೇಳುತ್ತೆ. ಮಹಾರಾಜರೇ, ನಂದೇನು ತಪ್ಪಿಲ್ಲ ಮಹಾರಾಜರೇ, ಕಾಡಿನ ಪ್ರಾಣಿಗಳದ್ದು ಕೂಡ ತಪ್ಪಿಲ್ಲ. ಈ ಈ ಈ ಕಾಡಿನಲ್ಲಿಗೆ ಇನ್ನೊಂದು ಯಾವ ಸಿಂಹ ಬಂದ್ಬಿಟ್ಟಿದೆ ಅಂತ, ಸಿಂಹ ಬಂದ್ಬಿಟ್ಟಿದೆ. ನನ್ನ ಚಿಕ್ಕ ಪ್ರಾಣಿ ಅಂತ ನನ್ನ ಜೊತೆ ಇನ್ನೊಂದು ನಾಲ್ಕು ಮೊಲಗಳು ಬರ್ತಾ ಇತ್ತು. ಆ ಸಿಂಹ ನಾನು ನಿಮ್ಮನ್ನೆಲ್ಲರನ್ನು ತಿನ್ಬೇಕು ಅಂತ. ಇಲ್ಲ ಇಲ್ಲ, ನಾವು ಕಾಡಿನ ಮಹಾರಾಜ ಹತ್ರ ಹೋಗ್ತಾ ಇದ್ದೀವಿ, ಅವ್ನು ನಿಮ್ಗಿಂತ ಬಲಶಾಲಿ ಅಂತ ಹೇಳಿದ್ವಿ. ಅವನೆಲ್ಲ ಬಲಶಾಲಿ, ನಾನು ಬಲಶಾಲಿ ಅಂತ ಹೇಳ್ತು. ಆದರೂ ಕೂಡ ಅದು ನಂಬಿಲ್ಲ. ಹಾಗೆ ಹೇಳಿ ಹೇಳಿ ಸಾಕಾಯ್ತು.
ಆಮೇಲೆ ನಿಮ್ಗಿಂತ ಬಲಶಾಲಿ ಸಿಂಹನ ಕರ್ಕೊಂಡು ಬರೋಗು, ಈ ನಾಲ್ಕು ಮೊಲಗಳನ್ನು ಇಲ್ಲೇ ಇಟ್ಕೊಂತೀನಿ ಅಂತ ಹೇಳ್ತಾ ಸಿಂಹ ಅದಕ್ಕೆ ಬಂದ ಮಹಾರಾಜರೇ ಅಂತ ಮೊಲ ಹೇಳ್ತು. ನಮ್ಗಿಂತ ಬಲಶಾಲಿ ಸಿಂಹನ ಯಾರು, ನಾನು ಕರ್ಕೊಂಡು ಹೋಗು ಅಂತ ಹೇಳತ್ತೆ. ಸರಿ ಅಂತ ಬಾನಿ ಮಹಾರಾಜರೇ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳತ್ತೆ. ಅವಾಗ ಇಬ್ಬರು ಬಾವಿ ಹತ್ರ ಹೋಗ್ತಾರೆ. ಬಾವಿ ಎಲ್ಲಿ ಅಂತದೆ ಸಿಂಹ? ಬಾವಿ ಒಳಗಡೆ ಮಹಾರಾಜರೇ ಅಂತ ಮೊಲ. ಬಾವಿ ಒಳಗಡೆ ಬಗ್ಗಿ ನೋಡಿದಾಗ ಸಿಂಹದ ಪ್ರತಿಬಿಂಬ ನೀರಲ್ಲಿ ಕಾಣಿಸತ್ತಂತೆ. ನೀರಲ್ಲಿ ಅದ್ರ ಪ್ರತಿಬಿಂಬ ನೋಡ್ಕೊಂಡು, ಓ ನಿಜವಾಗ್ಲೂ ಯಾವುದೋ ಸಿಂಹ ಬಂದ್ಬಿಟ್ಟಿದೆ ಅನ್ಕೊಂತಂತೆ. ಅವಾಗ ಜೋರಾಗಿ ಗರ್ಜನೆ ಮಾಡ್ತಂತೆ. ಬಾವಿ ಒಳಗಡೆಯಿಂದ ಎರಡು ಸರಿ ಗರ್ಜನೆ ಶಬ್ದ ಬರುತ್ತಂತೆ. ಓ ನಿಜವಾಗ್ಲೂ ಯಾವ್ದೋ ಸಿಂಹ ಬಂದ್ಬಿಟ್ಟಿದೆ ಅನ್ಕೊಂಡು ಬಾವಿ ಒಳಗಡೆ ನೆಗೆದ್ಬಿಡ್ತಂತೆ. ಬಾವಿಯಲ್ಲಿ ಈಜಕ್ಕಾಗ್ದಿರ ಮುಣ್ಗೋಗಿ ಸತ್ತೋಗ್ತಂತೆ. ಮೊಲ ಖುಷಿಯೋ ಖುಷಿ, ಖುಷಿಯೋ ಖುಷಿ. ಕಾಡ್ಗೋಗಿ ಎಲ್ಲ ಪ್ರಾಣಿಗಳಿಗೂ ಹೇಳ್ಬಿಟ್ಟು ಸಿಂಹ ಸತ್ತೋಯ್ತು ಅಂತ ಎಲ್ಲರೂ ಬದುಕೊಂಡು ಅಂತ. ಈ ಕತೆ ನೀತಿ ಏನು ಅಂತಂದ್ರೆ, ಶಕ್ತಿಗಿಂತ ಯುಕ್ತಿ ಮೇಲು. ಧನ್ಯವಾದಗಳು.